Back to my YouTube channel friends. ಇವಾಗ ಟೈಮ್ ಬಂದು ಎಷ್ಟು, ಏಳು ಕಾಲಾಗಿದೆ, ನೈಟು ಏಳು ಕಾಲಾಗಿದೆ. ಇವಾಗ ನಾನು ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತ ಬಂದು ಗುರುವಾರ, ಇವತ್ತು ಗುರುವಾರ ಏಳು ಕಾಲಿಂದ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂತಂದರೆ ಈಗ ತಾನೇ ಸ್ನಾನ ಆಯಿತು, ಮತ್ತು ಪೂಜೆನೂ ಸಹ ಮಾಡಿದೆ, ದೀಪ ಕಟ್ಟೆ. ನೋಡಿ ಹೊರಗಡೆ ಫುಲ್ಲು ಕತ್ಲೆ ಆಗಿದೆ, ಏಳು ಕಾಲು ಇವತ್ತು ಫುಲ್ಲು ಕತ್ಲೆ ಆಗಿದೆ. ಮತ್ತು ಈ ಕಡೆ ತೋರಿಸ್ತೀನಿ ನಾನು ನಿಮಗೆ, ಆ ಕಡೆ ಲೈಟ್ ಇದೆ, ಸ್ವಲ್ಪ ಬೆಳಕು ಕಾಣಿಸುತ್ತೆ ನೋಡಿ. ಇಲ್ಲಿ ಫುಲ್ಲು ಕತ್ಲೆ. ನಮ್ಮ ಕೋಳಿಗಳು ಸ್ವಲ್ಪ ಇಲ್ಲಿ ಬಂದು ಕುತ್ಕೊಳ್ತಾವೆ ನೋಡಿ, ಜಗ್ತಿ ಮೇಲೆಲ್ಲ ಫುಲ್ಲು ಗಲೀಜು. ಸ್ವಲ್ಪ ಕೊಟ್ಟಿಗೆ ಒಳಗೆ ಹೋಯ್ತವೆ, ಅವು ರೂಢಿ ಮಾಡಿದ್ದೀನಿ. ಈ ಒಂದು ಬ್ಯಾಚ್ ಅವು ಅಲ್ಲಿ ಹೋಗೋದೇ ಇಲ್ಲ, ಇಲ್ಲೇನೆ ಮನೆ ಮುಂದೆನೇ ಕುತ್ಕೋಬೇಕವು. ಫ್ರೆಂಡ್ಸ್, ಹಾಗೇನೆ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಲ್ಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಲೈಕ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ಬೆಳಗ್ಗೆ ತಿಂಡಿ ಏನು ಮಾಡಿದೆ ಅಂತ ಅಂದರೆ, ಹಸ್ಬೆಂಡ್ ಇವತ್ತು ಬೆಳಗ್ಗೆನೇ ಎಷ್ಟು ಏಳು ಗಂಟೆಗೆ ಇವತ್ತು ಕೆಲ್ಸಕ್ಕೆ ಹೋಗಿದ್ರು. ಹಾಗಾಗಿ ನಾನು ಅವ್ರಿಗೆ ತಿಂಡಿ ಮಾಡೋದಿಲ್ವಲ್ಲ ಅಂತ ಅಂದ್ಬಿಟ್ಟು ನೈಟಿಂದ ಒಂದು ಎರಡು ಚಪಾತಿ ಇತ್ತು, ಚಪಾತಿ ಮತ್ತು ಹೀರೆಕಾಯಿ ಪಲ್ಯ ಇತ್ತು, ಅದನ್ನೇ ತಿನ್ಕೊಂಡಿದ್ದೆ. ಮತ್ತು ಮಧ್ಯಾಹ್ನ ಏನು ತಿನ್ನೋದಕ್ಕೆ ಹೋಗಲಿಲ್ಲ ನಾನು, ಎರಡು ಚಪಾತಿಲೇ ಇವತ್ತು ಕಾಲ ಕಳೆದಿದ್ದೀನಿ ಇವತ್ತು. ಎರಡು ಚಪಾತಿ ಮತ್ತು ಮಧ್ಯಾಹ್ನ ಒಂದು ಸೇಬು, ಇಷ್ಟರಲ್ಲೇ ನಾನು ಕಾಲ ಕಳೆದಿದ್ದೀನಿ. ಇವಾಗ ಇವಾಗ ನೈಟು ಹಸ್ಬೆಂಡ್ ಊಟಕ್ಕೆ ಬರಲ್ಲ, ನಮ್ಮ ಮನೆಯವ್ರು ಕೆಲ್ಸಕ್ಕೆ ಹೋಗ್ತಾರಲ್ಲ, ಅಲ್ಲಿ ಇವತ್ತು ನಿನ್ನೆ ಅವರು ಎಡೆಗಿಕ್ಕಿದ್ದಾರೆ, ಹಬ್ಬ ಮಾಡಿದ್ದಾರೆ. ಇವತ್ತು ನಮ್ಮದೇ ಒಂದು ಆಡು ಇಟ್ಕೊಂಡು ಹೋಗಿ ಅವರು ಹೊಸ್ತಡಕ್ಕೂ ಹಬ್ಬದ ಹೊಸ್ತಡಕ್ಕೆ ಮಾಡಿದ್ದಾರೆ. ಇವತ್ತು ನೈಟ್ ಅಲ್ಲೇ ಊಟಕ್ಕೆ ಹೋಗ್ತಾರೆ. ನಾನು ಏನು ಮಾಡ್ಕೊಳ್ಳೋಣ ಅಡುಗೆ ಅಂತ ಅಂದ್ಬಿಟ್ಟು ಯೋಚನೆ ಮಾಡ್ತಾ ಇದ್ದೀನಿ. ಏಯ್ ರಾಮ ಬಾಯ್ ಚೆ ನಡೆ ಚೆ ನಡೆ, ಇವ್ರಿಗೆ ಒಳಗೆ ಆಗ್ಬೇಕು, ಎಷ್ಟು ಜಾಗ ಇದ್ರು ನೋಡಿ, ನಡೀರಿ ಚೆ ನಡೀರಿ ನಡೆ. ಹಾಂ ಫ್ರೆಂಡ್ಸ್, ಹಾಗೇನೆ ಏನು ಅಡುಗೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಯೋಚನೆ ಮಾಡ್ತಾ ಇದ್ದೀನಿ. ಉಪ್ಪು ಸಾಂಬಾರಿದೆ, ಮತ್ತು ಒಂದು ಮ್ಯಾಗಿ ಪ್ಯಾಕೆಟ್ ಇದೆ, ಮ್ಯಾಗಿ ಪ್ಯಾಕೆಟ್ ತರ್ಸ್ಕೊಂಡಿದ್ದೆ. ಮ್ಯಾಗಿ ತಿನ್ನಬೇಕು ಅಂತ ಅನಿಸ್ಬಿಟ್ಟು ಒಂದು ಮ್ಯಾಗಿ ಪ್ಯಾಕೆಟ್ ತರ್ಸ್ಕೊಂಡಿದ್ದೆ. ಇಲ್ಲ ಮ್ಯಾಗಿ ಮಾಡ್ಕೊಳ್ಳ, ನಾಯಿ ಮರಿಗಳಿಗೆ ಅನ್ನ ಇದೆ, ಇಲ್ಲ ಮ್ಯಾಗಿ ಮಾಡ್ಕೊಳ್ಳ, ಇಲ್ಲಾಂದರೆ ಏನು ಉಪ್ಸಾರಿದೆ. ಮತ್ತು ಇವತ್ತು ದೇವಸ್ಥಾನದಲ್ಲಿ ಇವತ್ತು ಸಾಂಬಾರು ಕೊಟ್ಟಿದ್ದಾರೆ, ಇದು ಫುಲ್ಲು ಮಿಕ್ಸು, ಸೊಪ್ಪು ತರಕಾರಿ ಎಲ್ಲ ಮಿಕ್ಸ್ ಸಾಂಬಾರು ಕೊಟ್ಟಿದ್ದಾರೆ. ರೈಸ್ ಮಾಡ್ಕೊಳ್ಳ ಅಂತ ಅಂದ್ಬಿಟ್ಟು ಯೋಚನೆ ಮಾಡ್ತಿದ್ದೀನಿ. ಮ್ಯಾಗಿ ಮಾಡ್ಕೊಂಡ್ರೆ ನಮ್ಮ ಅತ್ತೆ ನೆನ್ನೆ ಒಬ್ಬಟ್ಟು ಕೊಟ್ಟು ಕಳಿಸಿದ್ರು, ಒಂದೆರಡು ಒಬ್ಬಟ್ಟಿದೆ, ತುಪ್ಪ ಕಸ್ಕೊಂಡು ತುಪ್ಪ ಹಾಕೊಂಡು ಒಬ್ಬಟ್ಟು ತಿನ್ಬೋದು. ನಾಯಿ ಮರಿಗಳಿಗೆ ಅನ್ನ ಇದೆ, ಮತ್ತು ನಮ್ಮ ಸಿದ್ದಿನೂ ಅಲ್ಲೇ ಅನ್ನ ತಿಂದು ಹಾಲು ಕುಡ್ದು ಹೋದ್ಲು. ಅದಕ್ಕೆ ಇವಾಗ ಏನು ಮಾಡೋಣ ಅಂತ ಅಂದ್ಬಿಟ್ಟು ಯೋಚನೆ ಮಾಡ್ತಾ ಇದ್ದೀನಿ. ಇಲ್ಲ ರೈಸ್ ಮಾಡ್ಲಾ, ಇಲ್ಲ ಮ್ಯಾಗಿ ಮಾಡ್ಲಾ, ಏನು ಮಾಡಲಿ ಅಂತ. ರೈಸ್ ಮಾಡಿದರೆ ಸಾಂಬಾರಿದೆ, ಊಟ ಮಾಡ್ಕೋಬೋದು. ಮತ್ತು ಮ್ಯಾಗಿ ಮಾಡಿದರೆ ಸ್ವಲ್ಪ ಹೊಟ್ಟೆ ತುಂಬಲ್ಲ, ಏಕೆಂದರೆ ಮಧ್ಯಾಹ್ನ ಊಟ ಮಾಡಿಲ್ಲ ನಾನು, ಬೆಳಗ್ಗೆ ಎರಡು ಚಪಾತಿ ತಿಂದೆ, ಮಧ್ಯಾಹ್ನ ಊಟ ಮಾಡಿಲ್ಲ.
ಗಂಧದ ಕಡ್ಡಿದು ಈಗ ಈಗ ತಾನೇ ದೀಪ ಹಚ್ಚಿದ್ನಲ್ಲ, ಗಂಧದ ಕಡ್ಡಿದು ಹೊಗೆ ಕುಡಿಯೋಕ್ಕಾಗ್ತಾ ಇಲ್ಲ ಅಡುಗೆ ಮನೆ. ನಮ್ದು ಅಡುಗೆ ಮನೆ ಚಿಕ್ಕದಾಗಿರೋದ್ರಿಂದ ನಾನು ಇಲ್ಲಿ ಅಡುಗೆ ಮನೆಯಲ್ಲಿ ಸ್ವಲ್ಪ ದೇವ್ರುಗಳ ಫೋಟೋ ಇಟ್ಟಿದ್ದೀನಿ, ಮತ್ತು ಹಾಲಲ್ಲೂ ದೇವ್ರ ಫೋಟೋ ಇಟ್ಟಿದ್ದೀನಿ. ಇಲ್ಲಿ ಅಡುಗೆ ಮನೆಯಲ್ಲೇ ನಾವು ಮುಡುಪಿಟ್ಟಿರೋದು, ಯಾಕೆಂದರೆ ಹಾಲಲ್ಲಿ ಇಟ್ಟಿದ್ರೆ ಎಲ್ಲರೂ ಮನೆ ಒಳಗೆ ಬರ್ತಾರಲ್ಲ ಅಂತ ಅಂದ್ಬಿಟ್ಟು ನಾನು ಅಡುಗೆ ಮನೇಲಿ ಇಟ್ಟಿದ್ದೀನಿ. ಅಡುಗೆ ಮನೇಲಾದರೆ ನಾನು ಒಬ್ಬಳೇ ಅಲ್ವಾ ಒಳಗಡೆ ಬರೋದು ಅಂತ ಅಂದ್ಬಿಟ್ಟು ಇಲ್ಲಿ ಇಟ್ಟಿದ್ದೀನಿ. ಹಾಲಲ್ಲಾದರೆ ಯಾರು ಬರ್ತಾರೆ ಹೋಗ್ತಾರೆ, ಅದಕ್ಕೋಸ್ಕರ ನಾನು ಇಟ್ಟಿಲ್ಲ. ಮತ್ತು ಇವಾಗ ಉಪ್ಪಿನಕಾಯಿಗೆ ಮಸಾಲೆ ಹಾಕಬೇಕು. ನಿನ್ನೆನೇ ಹಾಕ್ಬೇಕಾಗಿತ್ತು ನಾನು, ನಿನ್ನೆ ಹಾಕ್ಲಿಲ್ಲ. ಫುಲ್ಲು ಯಜಮಾನ್ರು ಇದ್ರಲ್ಲ ಅಂತ ಅಂದ್ಬಿಟ್ಟು ಕೆಲಸ ಏನು ಮಾಡೋದಕ್ಕೂ ಮನಸ್ಸೇ ಇರಲಿಲ್ಲ. ನೋಡಿ, ಉಪ್ಪಿನಕಾಯಿ ಯಾವತ್ತು ಕುಯ್ದ್ಬಿಟ್ಟು ಉಪ್ಪು ಹಾಕಿದ್ನಲ್ಲ, ಇವತ್ತು ಮಸಾಲೆನ ರೆಡಿ ಮಾಡಿಬಿಟ್ಟು ಹಾಕ್ಬೇಕು ಇದಕ್ಕೆ. ಮಸಾಲೆನ ಏನಿಲ್ಲ ಫ್ರೆಂಡ್ಸ್, ನಾನು ಏನು ಹಾಕ್ತೀನಿ ಅಂತ ಅಂದರೆ ಮೆಂತೆ ಮತ್ತು ನೆಕ್ಸ್ಟು ಇದು ಬೆಳ್ಳುಳ್ಳಿ ಮತ್ತು ಅಚ್ಕಾರದ ಪುಡಿ ಇಷ್ಟನ್ನು ಹಾಕ್ತೀನಿ. ಮೆಂತೆನ ಹುರ್ಕೊಂಬಿಟ್ಟು ಮೆಂತೆ ಮತ್ತು ಬೆಳ್ಳುಳ್ಳಿನ ಮಿಕ್ಸಿ ಜಾರಲ್ಲಿ ರುಬ್ಕೋತೀನಿ, ಇಲ್ಲಾಂದರೆ ಮಿಕ್ಸಿ ಜಾರ್ ಮಿಕ್ಸಿ ಜಾರಲ್ಲಿ ರುಬ್ಕೋತೀನಿ, ಇಲ್ಲಾಂದರೆ ಕುಟಾಣಿಗೆ ಇದೆಯಲ್ಲ ಕುಟಾಣಲ್ಲಿ ಕುಟ್ಕೋತೀನಿ. ಇವಾಗ ಮಸಾಲೆ ಹಾಕೋದು, ನಾನು ಉಪ್ಪಿನಕಾಯಿಗೆ ಏನು ಮಸಾಲೆ ಹಾಕ್ತೀನಿ ಅಂತ ಅಂದ್ಬಿಟ್ಟು ನಾನು ವಿಡಿಯೋದಲ್ಲಿ ತೋರಿಸ್ತೀನಿ. ಎಳ್ಳಿಕಾಯಿ ಉಪ್ಪಿನಕಾಯಿ ನಮ್ಮ ಹಸ್ಬೆಂಡ್ಗಂತೂ ಸಖತ್ತು ಇಷ್ಟ ಎಳ್ಳಿಕಾಯಿ ಉಪ್ಪಿನಕಾಯಿ ಅಂತ ಅಂದರೆ. ನೆನ್ನೆನೇ ಹೇಳ್ತಿದ್ರು ಮಸಾಲೆ ಹಾಕೋದಲ್ವ ಅಂತ ಅಂದ್ಬಿಟ್ಟು, ನಾನು ಇವತ್ತು ಹಾಕಿದ್ರೆ ಆಯ್ತದೆ, ಅವ್ರು ಇರಲ್ವಲ್ಲ ಹೆಂಗಿದ್ರು ವಿಡಿಯೋ ಮಾಡ್ಕೊಂಡು ಕೆಲಸ ಮಾಡ್ಬೋದಲ್ಲ ಅಂತ ಅಂದ್ಬಿಟ್ಟು ಮಾಡಲಿಲ್ಲ. ಇವಾಗ ಬನ್ನಿ, ಇದಕ್ಕೆ ಏನಿಲ್ಲ ಫ್ರೆಂಡ್ಸ್, ಮಸಾಲೆ ಏನು ಅಂತ ಅಂದರೆ ಒಬ್ಬೊಬ್ರು ಜೀರಿಗೆ ಹಾಕ್ತಾರೆ, ನಾನು ಜೀರಿಗೆ ಹಾಕಲ್ಲ. ಸಾಸಿವೆ ಹಾಕ್ತಾರೆ, ನಾನು ಸಾಸಿವೆ ಹಾಕಲ್ಲ. ಎಂಥದ್ದು ಮೆಂತೆ ಹುರ್ಕೊಂಬಿಟ್ಟು ಮೆಂತೆ ಪುಡಿ ಮಾಡ್ಕೊತೀನಿ. ನೆಕ್ಸ್ಟು ಬೆಳ್ಳುಳ್ಳಿನ ಜಜ್ಕೊತೀನಿ, ಅದನ್ನ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಮತ್ತು ಅಚ್ಕಾರದ ಪುಡಿ ಹಾಕಿ ಮಿಕ್ಸ್ ಮಾಡಿಬಿಟ್ಟು, ಒಬ್ಬೊಬ್ಬರು ಸಾಸಿವೆ ಹಾಕ್ಬಿಟ್ಟು ಎಣ್ಣೆ ಬಿಟ್ಬಿಟ್ಟು ಒಗ್ಗರಣೆ ಮಾಡ್ತಾರೆ. ನಾನು ಏನೂ ಮಾಡಲ್ಲ, ಇಷ್ಟನ್ನೇ ಸಿಂಪಲಾಗಿ ಮಾಡ್ತೀನಿ. ಬನ್ನಿ ಇವಾಗ ಫಸ್ಟು ಮೆಂತೆ ಹುರ್ಕೊಂಬಿಟ್ಟು ಬೆಳ್ಳುಳ್ಳಿ ಸಿಪ್ಪೆ ಸುಲ್ಬಿಟ್ಟು ಬೆಳ್ಳುಳ್ಳಿ ಬಿಡ್ಸ್ಕೊತೀನಿ. ಹಾಂ ಫ್ರೆಂಡ್ಸ್, ಇವಾಗ ಉಪ್ಪಿನಕಾಯಿಗೆ ಮಸಾಲೆ ಹಾಕೋದಕ್ಕೆ ನೋಡಿ ಇವಾಗ ಒಂದು ಬಾಣಲೆ ಇಟ್ಟಿದ್ದೀನಿ. ನಾನು ಮೆಂತೆನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಮತ್ತು ಬೆಳ್ಳುಳ್ಳಿನ ಜಜ್ಜಿ ಇಟ್ಕೊಂಡಿದ್ದೀನಿ. ಇವಾಗ ನೋಡಿ ಸ್ವಲ್ಪ ಎಣ್ಣೆನ ಹಾಕ್ತೀನಿ. ಇವಾಗ ಬೆಳ್ಳುಳ್ಳಿ ಹಾಕ್ತೀನಿ. ಇಷ್ಟೇ. ಇವಾಗ ಸ್ಟವ್ನ ಆಫ್ ಮಾಡಿದ್ದೀನಿ. ಇದನ್ನು ಸೈಡಿಗೆ ಎತ್ತಿಡೋಣ. ಇವಾಗ ನೋಡಿ ಒಂದು ಪಾತ್ರೆ ತಗೊಂಡಿದ್ದೀನಿ.
ಈಗ ಹೆರಳಿಕಾಯಿನ ಈ ಪಾತ್ರೆಗೆ ಹಾಕ್ತೀನಿ. ಚೆನ್ನಾಗಿ ಕರಗಿದೆ, ಅಲ್ಲೇ ಫೋರ್ ಡೇಸ್ ಆಗಿದೆ, ಚೆನ್ನಾಗಿ ಕರಗಿದೆ ಹೆರಳಿಕಾಯಿ. ನೋಡಿ, ಇವಾಗ ಮೆಂತ್ಯ ಪುಡಿನ ಹಾಕ್ತಾ ಇದ್ದೀನಿ. ಮೆಂತ್ಯ ಪುಡಿ ಹಾಕಿದ್ದೀನಿ. ನೆಕ್ಸ್ಟ್ ಇವಾಗ ಅಚ್ಕಾರದ ಪುಡಿ ಹಾಕ್ತಾ ಇದ್ದೀನಿ. ನಾವು ಒಣಮೆಣ್ಸಿನ್ಕಾಯಿನಾರು ರುಬ್ಕೋಬೋದು, ಇಲ್ಲ ಅಚ್ಕಾರದ ಪುಡಿನಾರು ಹಾಕ್ಬೋದು. ನಾನು ಅಚ್ಕಾರದ ಪುಡಿನ ಹಾಕ್ತಾ ಇದ್ದೀನಿ. ನೆಕ್ಸ್ಟು ಇವಾಗ ನಾನು ಬೆಳ್ಳುಳ್ಳಿನ ಫ್ರೈ ಮಾಡ್ಕೊಂಡಲ್ಲ ಎಣ್ಣೆ ಹಾಕ್ಬಿಟ್ಟು ಇವಾಗ ಇದನ್ನು ಹಾಕೋಣ. ಇವಾಗ ನೋಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾವು ಖಾರದ ಪುಡಿ ಕಮ್ಮಿ ಆಯಿತು ಅಂದರೆ ಮತ್ತೇ ನಾವು ಹಾಕ ಹಾಕ್ಬೋದು. ಇದು ಸ್ವಲ್ಪ ದೊಡ್ಡ ಪಾತ್ರೆಗೆ ಹಾಕ್ತೀನಿ, ಈ ಬಾಣಲೆಗೆ ಹಾಕ್ತೀನಿ. ಇದು ಚಿಕ್ಕದಾಯಿತು ಪಾತ್ರೆ ಸ್ವಲ್ಪ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ಫಸ್ಟು ಈ ಬಾಕ್ಸಿಗೆ ಒಂದು ತುಂಬ್ತೀನಿ, ನೋಡೋಣ ಎಷ್ಟು ಹಿಡ್ಸುತ್ತೆ ಅಂತ. ಫ್ರೆಂಡ್ಸ್, ನೋಡಿದ್ರಲ್ಲ ಉಪ್ಪಿನಕಾಯಿಗೆ ಮಸಾಲೆ ಯಾವ ರೀತಿ ಹಾಕೋದು ಅಂತ ಅಂದ್ಬಿಟ್ಟು ನಾನು ಸಿಂಪಲಾಗಿ ಹಾಕಿದ್ದೀನಿ. ಕೆಲವರು ಸಾಸಿವೆ ಹಾಕ್ತಾರೆ, ನಾನು ಮನೇಲಿ ಸಾಸಿವೆ ಇರಲಿಲ್ಲ, ಸಾಸಿವೆನ ಸ್ಕಿಪ್ ಮಾಡಿದ್ದೀನಿ. ಇದನ್ನು ತುಂಬ ಟೇಸ್ಟಿಯಾಗಿ ಬರುತ್ತೆ ನೋಡಿ. ಒಂದು ಬಾಕ್ಸು ಮತ್ತು ಇಲ್ಲೊಂದು ಬಾಕ್ಸು, ಎರಡು ಬಾಕ್ಸಿಗೆ ತುಂಬಿದ್ದೀನಿ ನಾನು. ಫಸ್ಟು ನಾನು ಕುಯ್ದ್ಬಿಟ್ಟು ಹಾಕಿದ್ನಲ್ಲ, ಆ ಡಬ್ಬಕ್ಕೆ ಹಾಕಿಲ್ಲ ನಾನು, ಯಾಕೆಂದ್ರೆ ಅದು ದೊಡ್ಡದಾಯಿತು, ಉಪ್ಪಿನಕಾಯಿ ತಗೊಳ್ಳೋದಕ್ಕೆ ಆಗಲ್ಲ. ನಾನು ಅದನ್ನು ಹಾಕಿದಾಗ ಅರ್ಧಕ್ಕೆ ಬಂದಿತ್ತು ಅದು ಉಪ್ಪಿನಕಾಯಿ ಕರಗ್ಬಿಟ್ಟು ಒಂದು ಫೋರ್ ಡೇಸಿಗೆ ಕರಗ್ಬಿಟ್ಟು ಅದು ಕಾಲು ಭಾಗದಷ್ಟಾಗಿತ್ತು. ಇವಾಗ ಎರಡು ಬಾಕ್ಸ್ ರೆಡಿ ಮಾಡಿದ್ದೀನಿ. ಚೆನ್ನಾಗಿರುತ್ತೆ, ಈ ರೀತಿನೂ ಮಾಡಿದರೆ ಚೆನ್ನಾಗಿರುತ್ತೆ. ಕೆಲವರು ಜೀರಿಗೆ ಹಾಕ್ತಾರೆ, ನಾನು ಜೀರಿಗೆ ಹಾಕಿಲ್ಲ. ಕೆಲವರು ಜೀರಿಗೆ ಹಾಕ್ತಾರೆ, ಮತ್ತು ಇದು ಎಳ್ಳಿಕಾಯಿ ಜೊತೆಗೆ ಹಸಿರು ಮೆಣಸಿನ್ಕಾಯಿ ಹಾಕ್ತಾರೆ. ಹಸಿರು ಮೆಣಸಿನ್ಕಾಯಿ ಹಾಕಿರೋ ಚೆನ್ನಾಗಿರುತ್ತೆ. ನಾನು ಅವತ್ತೇ ಹಸಿರು ಮೆಣಸಿನ್ಕಾಯಿನ ಸ್ವಲ್ಪ ಜಿಗ್ಲು ಬಿಟ್ಟು ಹಾಕ್ಬೇಕಾಯಿತು.
ಹಸಿರು ಮೆಣಸಿನ್ಕಾಯಿನ ಹಾಕಲಿಲ್ಲ ನಾನು. ಹಸಿರು ಮೆಣಸಿನ್ಕಾಯಿ ಮತ್ತು ಶುಂಠಿ, ಶುಂಠಿ ಪೀಸು ಎಲ್ಲ ಹಾಕ್ತಾರೆ. ಶುಂಠಿ ಅಂದರೆ ಒಣ ಶುಂಠಿ ಎಲ್ಲ, ಹಸಿ ಶುಂಠಿ ಇರುತ್ತಲ್ಲ ಅದನ್ನು ಹಾಕ್ತಾರೆ. ಮತ್ತು ಕ್ಯಾರೆಟ್ ಪೀಸ್ಗಳು ಹಾಕ್ತಾರೆ ಕಟ್ ಮಾಡಿ. ಫ್ರೆಂಡ್ಸ್, ನಾವಂತೂ ಹಾಸ್ಟೆಲಲ್ಲಿ ಇದ್ದಾಗ ಅಲ್ಲಿ ಊಟ ಮಾಡ್ಬೇಕಾದ್ರೆ ಉಪ್ಪಿನಕಾಯಿ ಹಾಕಾರಲ್ಲ, ಅದರಲ್ಲಿ ಯಾವ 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 ಥರ ಉಪ್ಪಿನಕಾಯಿ ಹಾಕಾರು ಅಂತ ಅಂದರೆ ಶುಂಠಿ ಉಪ್ಪಿನಕಾಯಿ ಹಾಕಾರು. ಮತ್ತು ನೆಕ್ಸ್ಟು ಕ್ಯಾರೆಟ್ ಬರುತ್ತಲ್ಲ, ಕ್ಯಾರೆಟು, ಕ್ಯಾರೆಟಿನ ಉಪ್ಪಿನಕಾಯಿ, ಮತ್ತು ಹಸಿರು ಮೆಣಸಿನ್ಕಾಯಿ ಉಪ್ಪಿನಕಾಯಿ, ಮತ್ತು ಇನ್ನೊಂದು ಯಾವುದದು ನವಿಲು ಕೋಸು ಅಂತ ಅಂತೀವಲ್ಲ, ಅದ್ರದ್ದು ಅದ್ರದ್ದು ಉಪ್ಪಿನಕಾಯಿನ ಹಾಕೋರು. ಚೆನ್ನಾಗಿರೋದು ಎಲ್ಲ ಮಿಕ್ಸಲ್ಲಿ ಹಾಕೋದು. ನಾವು ಹಾಸ್ಟೆಲಲ್ಲಿ ಊಟ ಮಾಡ್ಬೇಕಾದ್ರೆ ಚೆನ್ನಾಗಿರೋದು. ನಾನು ಮೆಣಸಿನ್ಕಾಯಿ ಹಾಕ್ಬೇಕಾಯಿತು, ಹಸಿರು ಮೆಣಸಿನ್ಕಾಯಿ ಇದ್ದು ಅವತ್ತೇ ನೆನೆಸ್ಕೊಂಡಿದ್ರೆ ಹಾಕಿವೆ. ನಾನು ಇವತ್ತು ಮಸಾಲೆ ಹಾಕ್ಬೇಕಾದ್ರೆ ನೆನೆಸ್ಕೊಂಡೆ. ಏನಿಲ್ಲ, ಮೆಂತ್ಯ ಮತ್ತು ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಮೆಂತ್ಯ ಇದು ಎಂಥದ್ದು ಬೆಳ್ಳುಳ್ಳಿನ ಒಗ್ಗರಣೆ ಮಾಡ್ಕೊಂಬಿಟ್ಟು ಅಚ್ಕಾರದ ಪುಡಿ, ಒಬ್ಬೊಬ್ರು ಒಣಮೆಣ್ಸಿನ್ಕಾಯಿ ರುಬ್ಕೋತಾರೆ. ನಾನು ಒಣಮೆಣ್ಸಿನ್ಕಾಯಿ ಇರಲಿಲ್ಲ, ಅದಕ್ಕೋಸ್ಕರ ಅಚ್ಕಾರದ ಪುಡಿ ಇತ್ತಲ್ಲ ಅದನ್ನೇ ಹಾಕಿದ್ದೀನಿ. ಇಷ್ಟ ಆದರೆ ನನ್ನ ಈ ಉಪ್ಪಿನಕಾಯಿ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಲೈಕ್ ಮಾಡೋದಂತೂ ಮರಿಬೇಡಿ. ನಮ್ಮ ಹಸ್ಬೆಂಡು ಊಟಕ್ಕೆ ಹೋಗಿದ್ದಾರೆ, ನನಗೆ ಫೋನ್ ಮಾಡಿದರು, ನಿನ್ನನ್ನು ಕರ್ಕೊಂಬ ಅಂತ ಅಂದಿದ್ದಾರೆ, ಬರ್ತೀನಿ ಕರ್ಕೊಂಡು ಹೋಗೋಕ್ಕೆ ರೆಡಿಯಾಗಿರು ಅಂತ. ಪಾಪ ಅವ್ರು ಅಲ್ಲಿಂದ ಬಂದು ಮತ್ತೆ ಇಲ್ಲಿಂದ ಮತ್ತೆ ರಿಟರ್ನ್ ಹೋಗೋದು ಅಂತ ಅಂದರೆ ಪಾಪ ಅವರಿಗೆ ಇದಾಗುತ್ತೆ, ಅಂದರೆ ಹೆವಿ ಆಗುತ್ತೆ ಅವ್ರಿಗೆ. ಅಲ್ಲಿಂದ ಬಂದು ಮತ್ತೆ ಇಲ್ಲಿಂದ ಕರ್ಕೊಂಡೋಗಿ ಅಲ್ಲಿಂದ ಬರಬೇಕಾದ್ರೇ ಅವ್ರ ಊರ ಹತ್ರ ಸಿಗುತ್ತೆ, ಅಲ್ಲೇ ಹೋಗ್ಬಿಟ್ಟು ಬರ್ಬೋದು. ಅದಕ್ಕೆ ನಾನು ಬರಬೇಡಿ, ನಾನು ಇಲ್ಲೇ ಏನಾದ್ರು ಊಟ ಮಾಡ್ಕೊಳ್ತೀನಿ, ನೀವು ಅಲ್ಲೇ ಊಟ ಮಾಡ್ಬಿಟ್ಟು ಬನ್ನಿ, ಮತ್ತೆ ಬರೋಕ್ಕೆ ಹೋಗಬೇಡಿ ಇಲ್ಲಿ ಅಂತ ಅಂದ್ಬಿಟ್ಟು ಅಂದೆ. ಅವರು ಏನು ನಿನ್ನನ್ನು ಕರ್ಕೊಂಬರೋಕೆ ಹೇಳಿದ್ದಾರೆ, ಬರ್ತೀನಿ ರೆಡಿಯಾಗಿರು ಅಂದರು. ಇಲ್ಲ, ನಾನು ಇಲ್ಲೇ ಏನಾದ್ರು ಅಡುಗೆ ಮಾಡ್ಕೊಳ್ತೀನಿ, ನೀವು ಊಟ ಮಾಡ್ಕೊಂಬನ್ನಿ ಅಂತ ಅಂದೆ. ನಾನು ಸಾಂಬಾರು ಬಿಸಿ ಮಾಡಿ ಇಟ್ಟಿದ್ದೀನಿ, ರೈಸ್ ಮಾಡ್ಕೋಬೇಕು. ರೈಸು ನಮ್ಮ ಯಜಮಾನ್ರು ಬಂದಾಗಲೇ ಮಾಡ್ಕೊತೀನಿ, ಇವಾಗಲೇ ಮಾಡಲ್ಲ. ಇವಾಗ ಮಾಡಿರೋ ಒಬ್ಬಳೇ ಊಟ ಮಾಡಬೇಕು, ಹೆಂಗಿರೋ ಅವ್ರು ಬಂದಾಗಲೇ ಅಲ್ವ ನಾನು ಊಟ ಮಾಡೋದು. ಆಮೇಲೆ ರೈಸ್ ಮಾಡ್ತೀನಿ. ಮತ್ತು ನಾನು ಸಿಗ್ತೀನಿ, ಯಜಮಾನ್ರು ಬಂದಾಗ ಸಿಗ್ತೀನಿ. ಫ್ರೆಂಡ್ಸ್, ಇವಾಗ ಟೈಮ್ ಬಂದು ಬೆಳಗ್ಗೆ ಎಂಟೂವರೆ ಆಗೈತೆ. ತಿಂಡಿ ಪಲಾವ್ ರೆಡಿ ಮಾಡ್ತಾಯಿದ್ದೀನಿ, ತರಕಾರಿ ಪಲಾವ್ ರೆಡಿ ಮಾಡ್ತಾಯಿದ್ದೀನಿ. ನಮ್ಮ ಕೋಳಿಗಳ ಕಾಟವಂತೂ ನನಗೆ ಬೇಡ. ಅಲ್ಲಿ ಮೇವು ಹಾಕಿರ್ತೀನಿ, ಮೇವು ಖಾಲಿಯಾಗಿದ್ದ ತಕ್ಷಣ ಮತ್ತೆ ಮನೆ ಹತ್ರ ಕೊಡ್ ಬರ್ತವೆ. ಹಾಕಲಿಲ್ಲ ಅಂದರೆ ಸೀದಾ ಮನೆ ಒಳಗೆ ನುಗ್ತವೆ, ಎಲ್ಲ ದಾಳಿ ನಡೆಸ್ತವೆ ಮನೆ ಒಳಗೆ ಬಂದ್ಬಿಟ್ಟು. ಇವಾಗ ಹಾಕಿರ್ತೀನಿ ಅಲೆ, ಇದು ಎರಡನೇ ಸಲ ಬೆಳಗ್ಗೆಯಿಂದ ಮೇವು ಹಾಕ್ತಾ ಇರೋದು. ಇಲ್ಲಿ ಖಾಲಿಯಾಗಿದ್ದ ತಕ್ಷಣ ನಾವು ಇಲ್ಲಿ ಹೊಲ್ದೊಳಗೆ ಹೋಗಿ ಮೇಯಲ್ಲ, ಸೀದಾ ಮತ್ತೆ ಮನೆ ಬಾಗ್ಲಿಗೆ ಬರ್ತವೆ. ಫ್ರೆಂಡ್ಸ್, ಹಾಗೆಯೇ ನಮ್ಮನೆಯವರು ಅಕ್ಕಿ ಕೊಡ್ತಾ ಇದ್ದಾರಂತೆ, ಊರೊಳಗೆ ಹೋಗಿದ್ದಾರೆ ಅಕ್ಕಿ ತರೋಕ್ಕೆ. ನಾನು ಅವತ್ತೇ ಹೆಬ್ಬೆಟ್ಟು ಕೊಟ್ಬಿಟ್ಟು ಬಂದಿದ್ನಲ್ಲ, ಅಕ್ಕಿ ತರೋಣ ಅಂತ ಅಂದ್ಬಿಟ್ಟು ಹೋಗಿದ್ದಾರೆ. ಹಸುಗಳನ್ನ ಸಹ ಇನ್ನೂ ಕಟ್ಟಿಲ್ಲ, ಹಸುಗಳು ಸಹ ಇಲ್ಲೇ ಇದ್ದಾವೆ. ಪಲಾವು ರೆಡಿ ಆಗ್ತಾ ಇದೆ, ತರಕಾರಿ ಪಲಾವು. ಇಲ್ಲಿ ಒಂದು ಇದನ್ನು ಪುಟಾಣಿ ಇಟ್ಟಿದ್ದೆ ಮೇಲ್ಗಡೆ, ಹಂಗೆ ದಮ್ ಆಗಲಿ ಅಂತವ. ಕೆಂದ ಅಕ್ಕಿ ತಂದೇನೋ ಕೆಂದ.
ಯಾಕೆ ಕೊಡ್ತಾ ಇಲ್ವಾ? ಇಲ್ಲ ಬಿಡು, ಫ್ರಂಟ್ ಕ್ಯಾಮ್ರಾ ಆನ್ ಮಾಡ್ಕೊಂಡಿದ್ದೆ. ಕೊಡ್ತಾ ಇಲ್ವಾ ಮತ್ತೆ? ಹ್ಞೂ ನಾನು ಅದು ಮಾಡಲಿಲ್ಲ ಸುಮ್ಮನೆ. ತಿಂಡಿ ತಿನ್ಕೊಂಡು ಹೋಗ್ತೀಯ? ನಿಂತೈತಾ? ಹ್ಞೂ ನಿಂತೈತೇನಪ್ಪ?
ಇವಾಗ ನಿಂತೈತೆ.
ಎಷ್ಟು ಜನ ಅವ್ರೆ?
ಬ್ರಷ್.
ಎಷ್ಟು ಜನ ಅವ್ರೆ?
ಇನ್ನು ಅವರೇ ಕಣೋ, ಇನ್ನೊಂದು ಹತ್ತು ಜನ.
ಹಂಗೆ ತಗೊಂಡೋಗು ನೀವು, ಇನ್ನೇನಲ್ಲಿ ಎಂಟೂವರೆ ಹಾಕ್ಕೊತೀನಿ, ನೀವು ಹೋಗುತ್ತೆ. ಅಲ್ಲೇ ಇಟ್ಬಿಟ್ಟು ಹೋಯ್ತೀಯ, ಬರ್ಬೇಕಂತ ಮತ್ತೀಯ?
ಹ್ಞೂ
ಹಾಂ
ಹ್ಞೂ.
ಹ್ಞೂ. ಫ್ರೆಂಡ್ಸ್, ಹಾಗೆಯೇ ನಮ್ಮನೆ ಹತ್ರಕ್ಕೆ ಒಬ್ಬರು ಅಜ್ಜಿ ಬರ್ತಾರೆ, ಯಾವಾಗಲಾರು ಒಂದೊಂದ್ಸಲಿ ಬರ್ತಾ ಇರ್ತಾರೆ, ವಾರಕ್ಕೊಂದು ಎರಡು ಸಲ ಮೂರು ಸಲಿನಾರುವೆ. ಈ ಅಜ್ಜಿಗೆ ಏನಿಲ್ಲ ಅಂದರೂ ಎಪ್ಪತ್ತೈದು ವರ್ಷ ಆಗೈತಂತೆ. ಇನ್ನು ಎಷ್ಟು ಗಟ್ಟಿಮುಟ್ಟಿಯಾಗಿದ್ದಾರೆ ನೋಡಿ. ನಾನು ತಿಂಡಿ ಹಾಕೊಟ್ಟಿದ್ದೆ, ತಿಂಡಿ ತಿಂತಾ ಇದ್ರು. ನೀನು ಬರಲಿಲ್ವಲ್ಲ, ಎಲ್ಲೋ ಹಬ್ಬಕ್ಕೇನೋ ಸ್ಪೆಷಲ್ ಮಾಡಿದೀಯಾ, ಬಂದಿಲ್ಲ, ಸ್ಪೆಷಲ್ ಮಾಡ್ಕೊಂಡು ಅಂದ್ಕೊಂಡೆ.
ಇಲ್ಲ ಕಣ.
ಹ್ಞೂ
ಬೋಂಡ ಮಾಡಿ ನಾನು ಪಾಯಸ ಕಾಯ್ತೀನಿ, ಬೆಲ್ಲ ಸಿಕ್ಕಿಲ್ಲ.
ಹಾಂ, ಬೆಲ್ಲ ಸಿಗಲಿಲ್ಲ.
ಸಿಕ್ಕಿಲ್ಲ.
ನಮ್ಮನೇಲಿ ಸಿಹಿ ಸ್ವೀಟ್ ಮಾಡಿದ್ರೆ ತಿನ್ನೋದೇ ಇಲ್ವಲ್ಲ, ಇನ್ನು ಯಾರಿಗೆ ಮಾಡೋಣ, ತಿನ್ನೋರು ಒಬ್ಳಿಗೆ ಒಬ್ಳಿಗೆ ಮಾಡಬೇಕು.
ಬಿಡು.
ಅದಕ್ಕೆ ವಡೆ ಮಾಡಿ
ಎಂಥದ್ದು ಹಬ್ಬ.
ಅಷ್ಟೇ. ನಮ್ಮ ಅತ್ತೆ ಒಬ್ಬಟ್ಟು ಮಾಡಿತ್ತಲ್ಲ, ನಮ್ಮ ಅತ್ತೆ ಕೊಟ್ಟು ಕಳಿಸಿತ್ತು.
ಹ್ಞೂ.
ನಾನೊಂದು ಅರ್ಧ ಕೆ ಜಿಲಿ ಒಂದು ಅರ್ಧ ಇಟ್ಬಿಟ್ಟು ಒಂದು ಅರ್ಧ ಹಾಕಿದ್ದೆ ಕಾಳು ಅಡಿಗೆ.
ಹ್ಞೂ.